ಆದ್ರೆ ಅವ್ರದ್ದು ಕೂಡ ಮಾಡಿದ್ವಿ ನಾವು. ಯಾಕಂದ್ರೆ ಈ ಒಂದು ಇವತ್ತಿನ ನಮ್ಮ ತಾಯಿಯ ಒಂದು ನೆನಪಿಗಾಗಿ ಇವತ್ತೇನು ಧ್ವಜ ಹಾಕೋ ಒಂದು ಘಟನೆ ಇಲ್ಲಿ ಆಗಿದೆ ಅಂದ್ರೆ ಆ, ನಿಜವಾಗ್ಲೂ ಎಲ್ಲ ಆಗ್ತದೆ ಅಂತ ಹೇಳ್ತೀನಿ. ಯಾಕಂದ್ರೆ ಯಾವುದೇ ಮನುಷ್ಯ ಏನಾದ್ರೂ ಒಂದು ಒಳ್ಳೇದು ಮಾಡಿದ್ರೆ ಬಂದಾಗ ಮನುಷ್ಯ ಹೊರಗೆ ಹೋದವ ಒಳಗೆ ಬರ್ತಾನಿಲ್ಲ ಗೊತ್ತಿಲ್ಲ, ಆದ್ರೂ ನಮ್ಗೆ ಅಲ್ಲ, ನಮ್ಮ ಐತಿ ಪ್ರಕಾರ ಒಂದು ಸಹಾಯ. ಜೊತೆಗೆ ಆ, ನಾವು ಗೋವಿಂದನವ್ರಿಗೆ ಒಂದು ರಿಕ್ವೆಸ್ಟ್ ಏನ್ ಮಾಡ್ತೀವಿ ಅಂದ್ರೆ, ಯಾರಿಗೂ ಲೇಬರ್ ಕಾರ್ಡ್ ಇಲ್ಲ, ಇನ್ಶೂರೆನ್ಸ್ಗಿಂತ ಇಂಪಾರ್ಟೆಂಟ್ ಲೇಬರ್ ಕಾರ್ಡ್. ಅವರು ಕೂಡ ಪ್ರತಿಯೊಂದವರು ನಿಮ್ಮ ಮನೆಗೂ ಆ ಒಂದು ಲೇಬರ್ ಕಾರ್ಡು ಎಲ್ಲ ಮಾಡಿಸ್ಕೊಂಡು ಬಡವರ ಬಗ್ಗೆ ಸಾಕಷ್ಟು ಕಾಳಜಿ ಇರೋರು. ನಮಗಿನ ಹೆಚ್ಚಾಗಿ ಏನಂದ್ರೆ ಜಾತಿ ಭೇದ ಮತ್ತ ಮರೆತು ನಡೆದಂತ ಯಾವ ಟಾಂಗಾ ಸ್ಟ್ಯಾಂಡ್ ಅವರು ಮತ್ತೇನು ವ್ಯಾಪಾರಸ್ಥರು ಸ್ವಲ್ಪ ನಮ್ಮ ಜೊತೆಗಿದ್ದಾರೆ, ಅವ್ರಿಗೊಂದು ಲೇಬರ್ ಕಾರ್ಡ್ ಮಾಡಿ.
ಹಾಕ್ರಿ. ಬಾ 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 ಚಿಂಕು ಸರ್, ಹಾಕ್ರಿ. Side side side.
ಸರ್, ಇಲ್ಲಿ ನೋಡ್ರಿ.
ಇವತ್ತಿನ ದಿನ ಭಾರತದ ಸ್ವಾತಂತ್ರ್ಯೋತ್ಸವದ ಸಂತೋಷದ ಸಂಭ್ರಮ ದಿನಾಚರಣೆ. ಈ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯಂದು ಮೊಟ್ಟ ಮೊದಲನೇದಾಗಿ ಬಾಗಲಕೋಟೆಯ ಸಮಸ್ತ ಟಾಂಗಾ ಜಮಾತಿನ ಗುರು ಹಿರಿಯರಿಗೆ, ಸುತ್ತಮುತ್ತಲಿನ ವ್ಯಾಪಾರಸ್ಥರಿಗೆ, ತಾಯಂದಿರಿಗೆ, ಯುವಕರಿಗೆ ಮತ್ತು ನಮ್ಮ ಪತ್ರಿಕಾ ಮಾಧ್ಯಮ, ಪೊಲೀಸ್ ಇಲಾಖೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ದಿನ ಬಾಗಲಕೋಟೆಯ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಟಾಂಗಾ ಸ್ಟ್ಯಾಂಡು, ಈ ಟಾಂಗಾ ಸ್ಟ್ಯಾಂಡಿನ ಒಂದು ಇತಿಹಾಸ, ಐತಿಹಾಸಿಕ ಇರ್ತಕ್ಕಂಥ ಸ್ಥಳ. ಈ ಸ್ಥಳದಲ್ಲಿ ಧ್ವಜಾರೋಹಣ ಮಾಡಬೇಕಾದ್ರೆ ಕೆಲವು ವರ್ಷಗಳ ಹಿಂದೆ ಒಂದು ಕಟ್ಟಿಗೆ ಇದಕ್ಕೆ ಧ್ವಜಾರೋಹಣ ಮಾಡ್ತಿದ್ದರು. ಅದು ನನ್ನಿಂದ ಒಂದೆರಡು ಸಾರಿ ಧ್ವಜಾರೋಹಣ ನೆರವೇರಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ನಮ್ಮ ನಿಜವಾದ ಕಾಯಕ ಯೋಗಿಗಳು ಅವರು ನಮ್ಮಲ್ಲಿ ವಿನಂತಿ ಮಾಡಿದರು. ನಮ್ಮ ನೂರುದ್ದೀನ್ ಜಮಾತಿ, ಜಿರಾತಿಯವರು, ಜಮಾದಾರವರು, ರಬ್ಕವಿಯವರು, ಕಮ್ರು ಅವರು ಎಲ್ಲರೂ ಇಲ್ಲ, ತಾವು ಒಂದು ನಮಗೆ ತಮ್ಮ ತಾಯಿಯ ಸ್ಮರಣಾರ್ಥ ನೆನಪಿಗೋಸ್ಕರ ಒಂದು ಧ್ವಜ ಕಟ್ಟೆ ನಿರ್ಮಾಣ ಮಾಡಿಕೊಡ್ಬೇಕಂಥೇಳಿ ನನ್ನಲ್ಲಿ ವಿನಂತಿ ಮಾಡಿಕೊಂಡ್ರು. ನಾನು ಹೃದಯಪೂರ್ವಕ ಅದು ಒಪ್ಕೊಂಡು ನಮ್ಮ ತಾಯಿ ನೆನಪಿಗೋಸ್ಕರ ಅದನ್ನು ನಾನೊಂದು ಧ್ವಜಕಟ್ಟೆ ನಿರ್ಮಾಣ ಮಾಡಿ ಹಗಲು ರಾತ್ರಿ ಎರಡು ದಿನ ನಿಂತ್ಕೊಂಡು ಅದನ್ನು ತಯಾರು ಮಾಡಿದ್ದೀವಿ. ಇವತ್ತಿನ ದಿನ ಅದೇ ಒಂದು ಕಟ್ಟೆಯಲ್ಲಿ ಇವತ್ತಿನ ದಿನ ಸ್ವಾತಂತ್ರ್ಯೋತ್ಸವದ ಶುಭಾಶಯ ಜೊತೆ, ಇದು ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣದ ಜೊತೆಗೆ ಇವತ್ತು ಅದನ್ನು ನೆರವೇರಿಸಿದ್ದೀವಿ, ಉದ್ಘಾಟನೆ ಮಾಡಿದ್ದೀವಿ. ಅದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ. ಈ ಸಮಸ್ತ ಬಾಗಲಕೋಟೆ ಜನ ಮತ್ತು ನಮ್ಮ ಟಾಂಗಾ ಜಮಾತಿನ ಗುರು ಹಿರಿಯರು ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರ್ತಕ್ಕಂಥ ಭಾಳ ಪ್ರೀತಿ ಅಭಿಮಾನಕ್ಕೆ ನಾನು ನನ್ನ ಕುಟುಂಬದ ಪರವಾಗಿ ಅವರಿಗೆಲ್ಲ ಆಭಾರಿಯಾಗಿ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೇ ಬರ್ತಕ್ಕಂಥ ದಿನಮಾನಗಳಲ್ಲಿ ಸಾರ್ವಜನಿಕರಿಗೆ ಒಳಿತಿಗಾಗಿ, ಅಭಿವೃದ್ಧಿಗಾಗಿ, ಶ್ರೇಯೋಭಿವೃದ್ಧಿಗಾಗಿ ನಾವು ಯಾವಾಗಲೂ ನಾವು ಸಹಾಯ ಸಹಕಾರ ಕಾರ್ಯ ಕೆಲಸ ಮಾಡಲಿಕ್ಕೆ ಮುಂಚೂಣಿಯೊಳಗೆ ಇರ್ತೀವಿ. ನಮಗೆ ಅವ್ರು ಬೆನ್ನೆಲುಬಾಗಿದ್ದಾರೆ, ಅವ್ರು ನಾನು ಅವ್ರ ಜೊತೆಯಾಗಿರ್ತೀನಿ ಅಂಥೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ. ನಾನು ಗೋವಿಂದರಾಜ್ ತಿಮ್ಮಯ್ಯ ಬಳ್ಳಾರಿ, ಬಾಗಲಕೋಟೆಯ ಕಾಂಗ್ರೆಸ್ ಪಕ್ಷದ ನಗರಸಭಾ ಮಾಜಿ ಸದಸ್ಯ.